ಬಾಳು Belagundi ಅವರು ಸೂಪರ್ ಆಗಿರುವಂತಹ ಒಂದು ಫೋಟೋವನ್ನ ಶೇರ್ ಮಾಡ್ಕೊಂಡು ಬಹಳನೇ ಖುಷಿಯಾಗಿದ್ದಾರೆ. ಯಾಕೆಂದ್ರೆ ನಿನ್ನೆ ಮಕ್ಕಳ ದಿನಾಚರಣೆ ಇತ್ತು. ಮಕ್ಕಳ ದಿನಾಚರಣೆಗೆ ಶುಭಾಶಯಗಳನ್ನ ತಿಳಿಸಿದ್ರೆ ನವೆಂಬರ್ 14ನೇ ತಾರೀಕು ಮಕ್ಕಳ ದಿನಾಚರಣೆ. ಬಾಳು Belagundi ಮತ್ತೆ Malashri Belagundi ಅವರು ಕೂಡ ಅಷ್ಟೇ ಆ ಮಗ ಭಗತ್ ಜೊತೆಗೆ ಅದ್ಭುತವಾದಂತಹ ಸಮಯವನ್ನ ಕಳೆದಿದ್ದಾರೆ. ಮಗನ ಹೆಸರು ಅದ್ಭುತವಾದಂತಹ ಹೆಸರು ಭಗತ್ ಅಂತ ಸಖತ್ತಾಗಿ ಒಂದು ಹೆಸರನ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಒಳ್ಳೆ ಸಮಯವನ್ನ ಕಳೀತಾ ಇದ್ದಾರೆ Malashree ಅವರು. ಜೊತೆಗೆ ಇತ್ತೀಚೆಗೆ ಇವರ ಸಾಂಗ್ ಕೂಡ ಬಂತು, Malashri Belagundi ಆಡಿರುವಂತಹ ಸಾಂಗ್ ಮತ್ತೆ ಬಾಳು Belagundi ಸಾಹಿತ್ಯ ಲಿರಿಕ್ಸ್ ಅನ್ನ ಬರೆದಿದ್ದಾರೆ. ಸೊ ಅದ್ಭುತ ಸಾಂಗ್, ವಿಡಿಯೋ ಸಾಂಗ್ ಆಗಿರುತ್ತೆ. ಅದರಲ್ಲಿ ಬೇರೆಯವರು ಡ್ಯಾನ್ಸ್ ಮಾಡಿರ್ತಾರೆ. ಬಟ್ ಎಲ್ಲ ಕಂಪ್ಲೀಟ್ ಕ್ರೆಡಿಟ್ಸ್ ಇವರಿಬ್ಬರಿಗೆ ಸೇರ್ಬೇಕಾಗುತ್ತೆ. Malashree ಅವರ ಒಂದು ಯೂಟ್ಯೂಬ್ ಚಾನಲ್ ನಲ್ಲಿ ಸಾಂಗ್ ಕೂಡ ಬಂದಿದೆ. ಎಲ್ಲರೂ ಕೂಡ ನೋಡಿ ಕೇಳಿ ಇಷ್ಟಪಡ್ತಾ ಇದ್ದಾರೆ. ಒಂದು ಒಳ್ಳೆ ಬ್ಯೂಟಿಫುಲ್ ಸಾಂಗ್ ನ ತಯಾರು ಮಾಡಿದ್ದಾರೆ ಬಾಳು Belagundi. ಕಂಪ್ಲೀಟ್ ಸಖತ್ತಾಗಿ ಮೂಡಿ ಬಂದಿದೆ. ಮೇಕಿಂಗ್ ಆಗಿರ್ಬೋದು ಎಲ್ಲವೂ ಕೂಡ. ಬಾಳು Belagundi ಕಂಪ್ಲೀಟ್ ಬ್ಯುಸಿ, ಎಲ್ಲ ಒಳ್ಳೊಳ್ಳೆ ಸಿನಿಮಾ ಆಫರ್ಗಳು ಸಿಗ್ತಿದೆ. ಸಖತ್ತಾಗಿ ಹಾಡನ್ನ ಸಹ ಆಡ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮಗಳನ್ನು ಕೂಡ ಕೊಡ್ತಾರೆ. ಅದರಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. Malashree ಒಟ್ಟಿಗೂ ಕೂಡ ಸಮಯವನ್ನ ಕಳೆದಿದ್ದಾರೆ. ಅವ್ರ ಕೈಲೂ ಕೂಡ ಈಗ ಆಡಿಸೋಕೆ ಶುರು ಮಾಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಹಾಡುಗಳು ಕೂಡ ಸಿಗ್ತಾ ಇದೆ. ಜೊತೆಗೆ ಮಗನೊಟ್ಟಿಗೆ ಅದ್ಭುತವಾದಂತಹ ಸಮಯವನ್ನು ಕೂಡ ಕಳೀತಾ ಇದ್ದಾರೆ ಬಾಳು Belagundi ಅವರು.